ಅದು ಇದು ಫುಡ್ ಹಾಕೋ ಬದಲು ಇದು ಆರಾಮಾಗಿ ಹಾಕ್ಕೊಬಿಟ್ರೆ ರೈತರಿಗೆ ಆರಾಮಾಗಿ ಅನುಕೂಲ ಇದೆ.
ಅನುಕೂಲ ಇದೆ.
ಡೈರಿಯಲ್ಲಿ ಕಂಪ್ಲೇಂಟ್ ಇರಲ್ಲ. ಪ್ಲಾ ಪ್ಲಾಟ್
ಅಂದರೆ ಈ ಈ ಎರಡು ಟ್ರೇ ಕೊಟ್ಟರೆ ಒನ್ ಟೈಮ್ ಮೇವು ಕೊಟ್ಟಂಗೆ ಆಗಲ್ವಾ ಹಸುಗೆ?
ಆರಾಮಾಗಿ ಕೊಡ್ಬೋದು ಸರ್. ಹದಿನೈದು ಕೆ ಜಿ ಮೇವು ತಿಂದ ತಿಂತೈತಲ್ಲ ಸರ್ ಒಂದು ದಿವ್ಸಕ್ಕೆ ಬಂದು.
ಹೌದು.
ನಾವು ತಗೊಂಬವಾಗ ಒಳ್ಳೆ ಸೀಡ್ಸ್ ತಗೊಂಡು ಮೊಳಕೆ ಚೆನ್ನಾಗಿ ಬರುತ್ತೆ.
ಈ ರೀತಿ ಇದ್ದಾಗ ತುಂಬ ಚೆನ್ನಾಗಿ ನೋಡಿ. ಈ ರೀತಿ ನೀವು ಜೋಳ ನೋಡಿದ್ರಲ್ಲ, ಒಂದ್ಸರಿ ಮೇವು ನೋಡಿ, ಬೇರೆ ಬಿಟ್ಟಿರೋ ಮೇವು ನೋಡಿ. ನೋಡಿ, ಇದು ಐದನೇ ದಿನದ್ದಿದು ನೋಡಿ, ಎಷ್ಟು ನೀಟಾಗಿ ಬಂದಿದೆ ನೋಡಿ.
ಬೂಸ ಬಂದು ಈ ಹತ್ತು ಹಸುಗಳಿಗೆ ಮೂವತ್ತೊಂದು ಮೂಟೆ ಹಾಕೋ ಬರ್ತಾ, ಇವಾಗ ಹದಿನಾರು ಮೂಟೆ ಪೀಡ್ ಹಾಕೋ ಬರ್ತಾ ಇದ್ದೀವಿ.
ಅಂದರೆ ಎಷ್ಟು ಕಮ್ಮಿ. ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂತ.
ನಮಸ್ಕಾರ.
ನಮ್ಮದು Daksha Agro agencies ಅಂತ ಒಂದು ಚಿಕ್ಕ ಸಂಸ್ಥೆ. ಸುಮಾರು ಈ ಹಿಂದೆ ಬೇರೆ ಬೇರೆ ಯೂಟ್ಯೂಬ್ ಪ್ಲಾಟ್ಫಾರ್ಮ್ಗಳಲ್ಲಿ, ಫೇಸ್ಬುಕ್ಕಲ್ಲಿ ನಮ್ಮ ವಿಡಿಯೋಗಳನ್ನು ನೀವು ನೋಡಿರ್ತೀರ. ಸುಮಾರು ಒಂದು ಎರಡು ವರ್ಷದಿಂದ ನಾವು ಈ hydroponic ಯೂನಿಟ್ಗಳನ್ನು ಮಾಡ್ತಾ ಇದ್ದೀವಿ ಕರ್ನಾಟಕದಾದ್ಯಂತ. ಅಂದರೆ ಎಲ್ಲ ಕಡೆ ಸುಮಾರು ಕಡೆ ಮಾಡಿದ್ದೀವಿ. ಇವತ್ತು ನಾವು ಮಾಡಿರ್ತಕ್ಕಂಥ ಯೂನಿಟಲ್ಲಿ ಒಬ್ಬ ರೈತರಿದ್ದಾರೆ. ಇಲ್ಲಿ ಬೆಂಗಳೂರು ಸಿಟಿಯಿಂದ ಹೊರಗಡೆ ಏರ್ಫೋರ್ಸ್ ಪಕ್ಕದಲ್ಲೇ ಇರ್ತಕ್ಕಂಥ ಒಂದು ಫಾರ್ಮ್ ಹೌಸ್ ಇದು. ಫಾರ್ಮ್ ಹೌಸಲ್ಲಿ ಸುಮಾರು ಒಂದು ಹತ್ತು ಸೀಮೆ ಹಸುಗಳನ್ನು ಇವರು ಸಾಕಿದ್ದಾರೆ ರೈತರು. ನಮ್ಮ ಜೊತೆಗಿರ್ತಕ್ಕಂಥವ್ರು ಹಿರೇಗೌಡ ಅಂತ ಹೇಳ್ಬಿಟ್ಟು ಇವ್ರು ಹೇಳ್ತಾರೆ. ಅಂದರೆ ಖುದ್ದು ಇವರು ಅಂದರೆ ಇವ್ರಿಗೆ ಈ ಹೈಡ್ರೋಪೋನಿಕ್ಕನ್ನು ಮೇವನ್ನು ಬಳಸ್ತಾ ಇರೋದ್ರಿಂದ ಇವ್ರಿಗೆ ಏನೆಲ್ಲ ಅನುಕೂಲಗಳಾಗಿದೆ ಅನ್ನೋದನ್ನ ನಾವು ಇದು ನೋಡಿ. ಇದು ಜಿನಿಯನ್ ರಿವ್ಯೂ. ನಿಮ್ಗೆ ಯಾರಿಗಾದ್ರೂ ಡೌಟ್ ಇದ್ದರೆ ನಮ್ಮ ಕೇ ನಮ್ಮಲ್ಲಿ ಕಾಣ್ತಕ್ಕಂಥ ನಂಬರ್ ನೀವು ಫೋನ್ ಮಾಡಿದ್ರೆ ಖುದ್ದು ಬಂದು ನೀವು ಪರೀಕ್ಷೆ ಮಾಡ್ಬೋದು, ಇವರು ನಿಜ ಹೇಳ್ತಾ ಇದ್ದಾರಾ ಸುಳ್ಳು ಹೇಳ್ತಾ ಇರೋದು ಅಂತಕ್ಕಂಥ. ಸೊ ಅಣ್ಣ, ಈಗ ಸುಮಾರು ಎಷ್ಟು ದಿನದಿಂದ ನೀವು ಇದನ್ನ ಬಳಸ್ತಾ ಇದ್ದೀರಾ ಅಂತ?
ಹಾಂ ಹೇಳಿ ಸರ್. ಒಂದು ವರ್ಷ ಆಯ್ತು ಸರ್ ನಾವು ಬಳಸ್ತಾ ಇರೋದು, ಒಂದು ವರ್ಷದಿಂದ ಬಳಸ್ತಾ ಇದ್ದೀವಿ.
ಒಂದು ವರ್ಷ ಆಯಿತು. ಈಗ ನಾವೇನು ನೋಡ್ತಾ ಇದೀವಲ್ಲ, ಇದು ತೊಂಬತ್ತಾರು ಟ್ರೇ ಯೂನಿಟು.
ಹಾಂ,
ಸೊ ಈಗ ನಿಮ್ಮಲ್ಲಿ ಏನೇನು ಇದ್ದಾವೆ ಅಂತ, ಹಸುಗಳು ಎಷ್ಟಿದ್ದಾವೆ ಅಂತ?
ಸೀಮೆ ಹಸ ಹತ್ತಿದೆ ಸರ್, ಹಸ ಹತ್ತಿದೆ.
ಹತ್ತಿದೆ. ಅದರಲ್ಲಿ ಅಂದರೆ ಎಲ್ಲವಕ್ಕೂ ಕೊಡ್ತಾ ಇದ್ದೀರಾ, ಬೇರೆ ಬೇರೆ ಹೆಂಗೆ ಅಂತ?
ಕರಿಯೋಕೆ ಮಾತ್ರ ಕೊಡ್ತಾಯಿದ್ದೀವಿ ಸರ್, ಹಾಲು ಕೊಡೋಕೆ ಮಾತ್ರ ಕೊಡ್ತಾಯಿದ್ದೀವಿ.
ಹಾಲು ಕೊಡೋಕೆ ಮಾತ್ರ ಕೊಡ್ತಾ ಇದ್ದೀರಾ.
ಹಾಲು ಹಾಲು ಕೊಡೋಕೆ ಮಾತ್ರ ಕೊಡ್ತಾಯಿದ್ದೀವಿ.
ಎಷ್ಟಿದಾವೆ ಹಾಲು ಕೊಡೋವು?
ಹಾಲು ಕೊಡೋ ಒಂದು ಆರಿದೆ ಸರ್.
ಆರಿದೆ.
ಹ್ಞೂ,
ಓಕೆ. ನೀವು ಈ ಆರು ಹಸುಗಳಲ್ಲಿ ಹಾಲು ಕೊಡೋಕೆ ಅಂದರೆ ಇದನ್ನ ಕೊಟ್ಟ ಮೇಲೆ ಇದನ್ನ ಕೊಡದಿರೋದಕ್ಕಿಂತ ಮುಂಚೆ ಏನೇನೆಲ್ಲ ವ್ಯತ್ಯಾಸಗಳಿತ್ತು ಹಾಲಲ್ಲಿ?
ಆವಾಗ ಹಾಲು ಅನ್ನೋದು ಹಾಲು ಕಮ್ಮಿ ಆಗಿದ್ವು, ಪ್ಲಾಟ್ ಬರ್ತಾಯಿಲ್ಲ, ಡೈರಿಯಲ್ಲಿ ಯಾವಾಗಲೂ ಕಂಪ್ಲೇಂಟು, ಪೌಡ್ರ್ ಹಾಕ್ತಾಯಿದ್ವಿ. ಇವಾಗ ಪ್ರಾಬ್ಲಮ್ ಏನೂ ಇಲ್ಲ. ಹಾಲು ನಮಗೆ ಒಂದು ಎಂಟರಿಂದ ಹತ್ತು ಲೀಟ್ರು ಒಂದು ಟೈಮ್ಗೆ ಹಾಲನ್ನು ಜಾಸ್ತಿ ಆಗ್ತಾಯಿದೆ ಸರ್, ಜಾಸ್ತಿ ಎಲ್ಲ ಹಸುಗಳಿಂದ ಒಂದು ಹಸುಗೆ ಬಂದು ಒಂದು ಟೈಮ್ಗೆ ಎರಡು ಲೀಟ್ರ್ ಹಾಲು ಜಾಸ್ತಿ ಆಗ್ತಾಯಿತ್ತು.
ಜಾಸ್ತಿ ಆಗಿದೆ ಅಂದರೆ ಎಲ್ಲ ಹಸುಗಳಿಂದ ಸೇರಿ ಹಾಂ ಜಾಸ್ತಿ ಆಗುತ್ತೆ.
ಹ್ಞೂ,
ಅದಲ್ಲದೆ ಎಸ್ ಎನ್ ಎಫ್ ಫ್ಯಾಟ್ ಬಗ್ಗೆ
ಪ್ಲಾಟು ಸರ್ ಐದು ನಾಲ್ಕು ಐದು ಐದು ಎರಡು ಹಿಂಗೆ ಪ್ಲಾಟ್ ಬರುತ್ತೆ. ಅವಾಗ ಬರೀ ಮೂರು ನಾಲ್ಕು ಮೂರು ನಾಲ್ಕು ಮೂರು ಎರಡು ಹಿಂಗೆ ಬರೀ ಕಂಪ್ಲೇಂಟ್ ಇತ್ತು ನಮಗೆ. ಇವಾಗ ಪ್ಲಾಟು ಅನ್ನೋದು ನಮ್ಗೆ ಯಾವುದೂ ಪ್ರಾಬ್ಲಮ್ ಇಲ್ಲ, ಪೌಡ್ರ್ ಇಲ್ಲ, ಪೌಡ್ರ್ ಆಗ್ತಾಯಿಲ್ಲ.
ಪ್ರಾಬ್ಲಮ್ ಇಲ್ಲ. ಈಗ ಈಗ ಇನ್ನೊಂದು ಕೇಳ್ತೀನಿ, ರೈತರಿಗೆ ಸೂಕ್ಷ್ಮವಾಗಿ ಅರ್ಥ ಆಗಲಿ ಅಂತ ಅಂತ ಹೇಳ್ಬಿಟ್ಟು, ಏನಂದರೆ ನೀವು ಈ ಮುಂಚೆ ಡೈರಿಗೆ ಹಾಲು ತೊಗೊಂಡೋಗಿ ಆರ್ ಸಿ ಹಾಕ್ಬೇಕಾಗಿತ್ತು, ಡಿಗ್ರಿ ಬರ್ತಾ ಇಲ್ಲ, ಈ ಥರ ಏನಾದ್ರು ಸಮಸ್ಯೆ ಆಯ್ತಾ?
ಡಿಗ್ರಿ ಬರ್ತಾ ಇಲ್ಲ ಸರ್ ನಮಗೆ. ಡಿಗ್ರಿ ಭಾರಿ ತೊಂದರೆ. ಅವರು ಏನೇನೋ ಪೌಡ್ರ್ಗಳು ನಾಲ್ಕು ಮೂರು ಐಟಮ್ ಪೌಡ್ರ್ ಕೊಡ್ತಾಯಿದ್ರು, ಅದು ಹಾಕ್ತಾಯಿದ್ರು. ನಮ್ಮ ಡೈರಿ ಮೇವ್ಗೆ ಹಾಕ್ತಾ ಬೂಸಕ್ಕೆ ಹಾಕ್ತಾಯಿದ್ವಿ.
ಅಂದರೆ ಏನಕ್ಕೆ ಹಸುಗಳಿಗೆ ಮೇವಿಗೆ ಹಾಕ್ತಿದ್ರ ಅದನ್ನ? ಬೂಸಕ್ಕೆ ಅಂದರೆ ಕೆ ಎಮ್ ಎಫ್ನವರೇ ಕೊಡ್ತಿದ್ರು.
ಬೂಸಕ್ಕೆ ಹಾಕಿದ್ರೆ ಡಿಗ್ರಿ ಬರುತ್ತೆ ಅಂತ ಕೊಡ್ ಕೊಡ್ತಾಯಿದ್ರು.
ಹಾಂ ಹಾಂ ಹ್ಞೂ ಹ್ಞೂ
ಆವಾಗ ನಮಗೆ ಪ್ಲಾಟ್ ಬರ್ತಾಯಿಲ್ಲ. ಒಂದು ವರ್ಷದಿಂದ ನಮಗೆ ಪ್ಲಾಟ್ ಅನ್ನೋ ಕಂಪ್ಲೇಂಟ್ ಏನೂ ಇಲ್ಲ ಪ್ಲಾಟ್ದು.
ಫ್ಯಾಟದು. ಹಾಂ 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 ಅಂದರೆ ಈಗ
ಹಾಲು ಹಾಲು ನಮಗೆ ಹಾಲು ಅನ್ನೋದು ಉತ್ಪತ್ತಿ ಚೆನ್ನಾಗಿದೆ
ಫಾರ್ ಫಾರ್ ಎಕ್ಸಾಂಪಲ್ ಈಗ ಅಂದರೆ ಇದನ್ನ ಕೊಟ್ಟ ಮೇಲೆ ಎಷ್ಟು ಇನ್ಕ್ರೀಸ್ ಆಗಿರ್ಬೋದು ಫ್ಯಾಟಲ್ಲಿ ಅಂತ?
ಪ್ಲಾಟಲ್ಲಿ ಸರ್. ಇವಾಗ ನಮಗೆ ಮೂರು ಎರಡು ಬರ್ತಾಯಿತ್ತು, ಇವಾಗ ನಾಲ್ಕು ಐದುಗೆ ಹೋಗಿದೆ, ಐದು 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 ಎರಡಿಗೆ ಹೋಗಿದೆ.
ಅಂದರೆ ಈಗ ನಿಮ್ಮ ಪ್ರಕಾರ ಹೇಳೋದಾದರೆ ಫ್ಯಾಟು ಜಾಸ್ತಿ ಆದಂಗೆಲ್ಲ ರೇಟಲ್ಲೂ ಒಂದು ಸ್ವಲ್ಪ ಹೆಚ್ಚು ಮಾಡ್ತಾರಾ?
ಹಂಗಾದ್ರೆ ಹೆಚ್ಚು ಹೆಚ್ಚು ಮಾಡ್ತಾರೆ ಸರ್, ಹೆಚ್ಚು ಮಾಡ್ತಾರೆ.
ಹಾಂ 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 ಹಾಂ
ಪ್ಲಾಟ್ ಕಮ್ಮಿ ಬಂದೈತೆ ಅಂದರೆ ರೇಟ್ ಕಮ್ಮಿ ಆಗುತ್ತಲ್ಲ, ಇಪ್ಪತ್ತೆರಡು ಇಪ್ಪತ್ತೊಂದು ಬೀಳುತ್ತೆ.
ಕಮ್ಮಿ ಆಗುತ್ತೆ, ಬೀಳುತ್ತೆ.
ಇವಾಗ ಮೂವತ್ತೆರಡು ಮೂವತ್ತ್ಮೂರು ರೂಪಾಯಿ ಬೀಳುತ್ತಾ ಇದೆ ಪ್ಲಾಟ್ ಬಂದಾಗಲೆಲ್ಲ.
ಈಗ ನಾನು ಒಂದೇ ಹೇಳೋದು, ನಾನು ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ ಇವರೇನೋ ಯೂನಿಟ್ ಆಗಲಿ ಸೇಲ್ ಆಗಲಿ ಅಂತ ಅವ್ರು ಹೇಳ್ತಾರೆ ಅಂತ ಅನ್ಕೊಳ್ತಾರೆ.
ಅದೇನಿಲ್ಲ ಸರ್, ಖಂಡಿತವಾಗಿ ನಾವು ರಿಯಲಾಗಿ ಹೇಳ್ತಾ ಇರೋದು ಇದು.
ಹಾಂ,
ನಾವೇನು ದುಡ್ಡು ಮಾಡೋಕ್ಕೆಲ್ಲ ಮಾಡ್ತಾ ಇರೋದು.
ಹೇಳ್ತಾ ಇರೋದು. ಯಾರಿಗಾದ್ರೂ ಡೌಟ್ ಇದ್ದರೆ ಬಂದು ಚೆಕ್ ಮಾಡ್ಬೋದು.
ಚೆಕ್ ಮಾಡ್ಬೋದು ಸರ್, ನಮ್ಮ ಅಡ್ರೆಸ್ ಕೊಡ್ತೀವಿ, ಆರಾಮಾಗಿ ಬಂದು ಚೆಕ್ ಮಾಡಿಕೊಂಡು ನೋಡ್ಕೊಂಡು ಹೋಗ್ಬೋದು.
ಹಾಂ, ಓಕೆ. ಈಗ ನೀವು ನಿಮ್ಮ ಹಸುಗಳು ಹಾಲು ಕರಿಯೋಕೆ ಮಾತ್ರ ಕೊಡ್ತೀವಿ ಅಂತಂದ್ರೆ, ಅಂದರೆ ಕೆಲವರೆಲ್ಲ ಏನು ಮಾಡ್ತಾರೆ, ಕರೀದೇ ಇರೋಕ್ಕೂ ನೀವು ಒಂದೊಂದು ಟ್ರೇ ಕೊಡ್ತೀನಿ ಅಂತಂದ್ರೆ, ಅಂದರೆ ಹೌದು, ಅಂದರೆ ಕೊಡೋದ್ರಿಂದ ಏನಾದ್ರು ಅನುಕೂಲ ಇದೆಯಾ?
ಹಾಲು ಕೊಡ ಕೊಡ್ತೀವಿ, ಕೊಡ್ತಾ ಇದ್ವಿ. ಯಾಕಂದರೆ ಪಕ್ಕದಲ್ಲಿ ಅವು ಇರ್ತಾವಲ್ಲ, ಅವಕ್ಕೂ ಯಾಕೆ ಅಂತ ಹೇಳಿ ಒಂದು ಟ್ರೈ ಕೊಡ್ತಾ. ಆ ಹಸುಗಳು ಅನ್ನೋದು ಸ್ವಲ್ಪ ನಮಗೆ ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ, ಚೆನ್ನಾಗಿರ್ತವೆ ಅಂತ ನಾವು ಕೊಡ್ತಾ ಇರ್ತೀವಿ.
ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ಹಾಂ ಹಾಂ ಹಾಂ
ಹಸೆ ಮೇವು ನಮಗಿಲ್ಲ, ನಾವು ಬೆಳ್ಕೊಂಬಕ್ಕಿಲ್ಲ, ಬರೇ ತೋಟ ಇದೆ. ಇದರಲ್ಲಿ ಇದೇ ನಮಗೆ ಹಾಲು ಚೆನ್ನಾಗಿ ಕೊಡ್ತಾ ಇದೆ, ಮೇಂಟೈನ್ ಮಾಡ್ತಾ ಇದೆ ಸರ್.
ಓಕೆ. ಈಗ ನಿಮಗೆ ಈ ಬೆಳೆಯೋ ವಿಧಾನಕ್ಕೆ ಬಂದರೆ ನಿಮ್ಗೆ ಏನಾನ ಕಷ್ಟ ಅನ್ಸುತ್ತಾ?
ಏನು ಕಷ್ಟ ಏನಿಲ್ಲ ಸರ್, ಬೆಳಗ್ಗೆ ಒಂದು ಅವರು ಅಷ್ಟೇ, ಏನು ಕಷ್ಟ ಅನ್ನೋದು ಏನೂ ಇಲ್ಲ.
ಅಂದರೆ
ಜೋಳ ಒಂದು ನಮಗೆ ಚೆನ್ನಾಗಿರೋ ಸಿಕ್ಬಿಟ್ರೆ ಕಷ್ಟ ಅನ್ನೋದು ಏನೂ ಇರಲ್ಲ.
ಏನೂ ಇರಲ್ಲ.
ಹಾಂ, ಯಾವಾಗ ಜೋಳ ಹಾಕ್ಲಿಂದ ಒಂಬತ್ತು ದಿವಸಕ್ಕೆ ನಮಗೆ ಕೈಗೆ ಮೇವು ಸಿಗುತ್ತೆ ಸರ್.
ಹಾಂ, ಮೇವು ಸಿಗುತ್ತೆ. ಹಿಂಡಿ ಬೂಸುಗಳನ್ನು ಮುಂಚೆ ಬಳಸ್ತಿದ್ದ ಪ್ರಮಾಣ ಇವಾಗ ಎಷ್ಟು ಬಳಸ್ತಾ ಇದ್ದೀರಾ?
ಹಿಂಡಿ ಬೂಸ ಪೀಡು ಅಂತ ಡೈರಿಯಲ್ಲಿ ಪೀಡು ಕೊಡ್ತಾಯಿದ್ರು. ಹದಿನೆಂಟು ಮೂಟೆ ಪೀಡು ಹಾಕ ಬರ್ತಾಯಿದ್ವಿ ಒಂದು ತಿಂಗಳಿಗೆ.
ಒಂದು ತಿಂಗಳಿಗೆ ಹದಿನೆಂಟು ಮೂಟೆ
ಹದಿನೆಂಟು ಮೂಟೆ ಅಂದರೆ ಇವಾಗ ಸಾವಿರದ ಇನ್ನೂರೈವತ್ತು ರೂಪಾಯಿ ಇತ್ತು ಒಂದು ಮೂಟೆ. ಆ ಪೀಡು ಅನ್ನೋದು ಪೂರ್ತಿ ನಿಲ್ಲಿಸ್ಬಿಟ್ಟಿದ್ದೀವಿ. ಪೀಡು ಈ ಬೂಸ ಬಂದು ಈ ಹತ್ತು ಹಸುಗಳಿಗೆ ಮೂವತ್ತೊಂದು ಮೂಟೆ ಹಾಕ ಬರ್ತಾವೆ. ಇವಾಗ ಹದಿನಾರು ಮೂಟೆ ಪೀಡು ಹಾಕ ಬರ್ತಾಯಿದ್ದೀವಿ.
ಅಂದರೆ ಎಷ್ಟು ಕಮ್ಮಿ ಆದಂಗಾಯ್ತು?
ಕಮ್ಮಿ ಆಯಿತು. ಅದೊಂದು ಇಪ್ಪತ್ತು ಮೂಟೆ, ಇದೊಂದು ಇದು ಅದು ಮೂವತ್ತು ಮೂಟೆ ನಮಗೆ ಕಮ್ಮಿ ಆಯಿತು, ಕಮ್ಮಿ ಆಯಿತು ಇದರಿಂದ.
ಮೂವತ್ತು ಮೂಟೆ ಫೀಡ್ ಕಮ್ಮಿ ಆಯಿತು. ಹಾಂ ಹಾಂ ಓಕೆ.
ಆವಾಗ ನಾವು ಪೀಡೆ ಪೀಡೆ ಇಪ್ಪತ್ತು ಮೂಟೆ ಹಾಕ ಬರ್ತಾಯಿದ್ವಿ ಸರ್. ಇವಾಗ ಪೀಡದ ಸಮಸ್ಯೆ ಇಲ್ಲ, ಪೀಡೆ ಹಾಕಂಗಿಲ್ಲ.
ಹ್ಞೂ ಹ್ಞೂ ಅಂದರೆ ಕಂಪ್ಲೀಟಾಗಿ ನಿಲ್ಲಿಸಿದ್ರೆ ಈಗ ಫೀಡೇ ಆಗ್ತಾ ಇಲ್ವಾ?
ಇಷ್ಟು ಮಾತ್ರ ನಮಗೆ ನಿಲ್ಲಿಸಿದ್ರೆ ಪೀಡೆ ತರ್ತಾ ಇಲ್ಲ ನಾವು, ಇಲ್ಲ ಪೀಡ್ ತರ್ತಾ ಇಲ್ಲ,
ಅಂದರೆ ಇದು ನಾವು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಒಂದು ಒಳ್ಳೆ ಆದಾಯ ಅಂತ. ಈಗ ಫಾರ್ ಎಕ್ಸಾಂಪಲ್ ಫಾರ್ ಎಕ್ಸಾಂಪಲ್ ನಾನು ಚಿಕ್ಕ ಚಿಕ್ಕ ಒಂದು ಕ್ಯಾಲ್ಕುಲೇಷನ್ನು ನಮ್ಮ ರೈತರಿಗೆ ಅರ್ಥ ಆಗಲಿ ಅಂತ, ಫೀಡ್ ಕೊಟ್ಟರೆ ಬೇರೆ ಹಿಂಡಿ ಬೂಸ ಏನಾದರೂ ಕೊಟ್ಟರೆ ಒಂದು ಹಸುಗೆ ಎಷ್ಟೆಷ್ಟು ಕೊಡ್ತಿದ್ರಿ ನೀವು?
ಇಲ್ಲ ಸರ್, ಪೀಡ್ ಆಗ್ತಾ ಇಲ್ಲ. ಹಾಂ ಹ್ಞೂ ನಾವು ಹಿಂಡಿ ಹಿಂಡಿ ಬಂದು ಒಂದು ಕೆ ಜಿ, ಬೂಸ ಬಂದು ಎರಡು ಕೆ ಜಿ, ಒಂದು ದಿವಸಕ್ಕೆ ಬಂದು ಐದು ಕೆ ಜಿ ಕೊಡ್ತೀವಿ.
ಐದು ಕೆ ಜಿಗೆ ಆವ್ರೇಜ್ ಲೆಕ್ಕ ಹಾಕಿದ್ರೆ ಮೂವತ್ತು ಮೂವತ್ತೈದು ರೂಪಾಯಿ ಖರ್ಚು, ನೂರೈವತ್ತು ರೂಪಾಯಿ.
ಹಾಂ, ಮೂವತ್ತು ನೂರೈವತ್ತು ರೂಪಾಯಿ ಆಗುತ್ತೆ ಸರ್. ಹಾಂ,
ಇವಾಗ ನೀವು ಎರಡು ಕೆ ಎರಡು ಟ್ರೇ ಖರ್ಚು ಮಾಡೋದೆಷ್ಟು? ಅರವತ್ತು ರೂಪಾಯಿ ಮ್ಯಾಕ್ಸಿಮಮ್.
ಏ ಅರವತ್ತು ರೂಪಾಯಿ ಆಗುತ್ತೆ ಸರ್ ಅಷ್ಟೇ.
ಅರವತ್ತು ರೂಪಾಯಿ, ಅರವತ್ತು
ಅರವತ್ತು ರೂಪಾಯಿ ಅರವತ್ತು ರೂಪಾಯಿ ಖರ್ಚು ಮಾಡಿದ್ರೆ ಅರವತ್ತು ರೂಪಾಯಿಗೆ ನಮಗೆ ಆ ಏಳರಿಂದ ಎಂಟು ಕೆ ಜಿ ನಮಗೆ ಆದಾಯ ಮೇ ಮೇವು ಸಿಗುತ್ತೆ ಒಂದು ಹಸುಗೆ.
ಮೇವು ಬರ್ತದೆ, ಮೇವು ಸಿಗುತ್ತೆ. ಹಾಂ, ಎರಡು ಟ್ರೇ ಒಂದು ಹಸುಗೆ ನೀವು ಹಾಕಿದ್ರೆ ಆಲ್ಮೋಸ್ಟ್ ಆಲ್ ನಿಮ್ಮ ಪ್ರಕಾರ ಒಂದು ನೂರು ರೂಪಾಯಿ ಸೇವ್ ಮಾಡ್ಬೋದು,
ಸೇವ್ ಮಾಡ್ಬೋದು. ಅಲ್ಲಿಗೆ ನಮ್ಗೆ ಹದಿನೈದು ಕೆ ಜಿ ಮೇವು ಒಂದು ಹಸುಕ್ಕೆ ತಿಂದಂಗೆ ಆಗುತ್ತೆ ಒಂದು ದಿವಸಕ್ಕೆ ಎರಡು ಟ್ರೈಯಿಂದ.
ತಿಂದಂಗೆ ಆಗುತ್ತೆ.
ಹ್ಞೂ
ಅಲ್ಲ, ನಾವು ಕ್ಯಾಲ್ಕುಲೇಷನ್ ದುಡ್ಡನ್ನು ಉಳ್ಸೋದಕ್ಕೆ ಬಂದರೆ ನೂರು ರೂಪಾಯಿ ಉಳಿಯುತ್ತೆ, ಮತ್ತು ಎಸ್ ಎನ್ ಎಫ್ ಜಾಸ್ತಿ ಆಗುತ್ತೆ, ಫ್ಯಾಟು ಜಾಸ್ತಿ ಆಗುತ್ತೆ,
ಹೌದೌದು, ಉಳಿಯುತ್ತೆ, ಜಾಸ್ತಿ ಆಗುತ್ತೆ. ಹಸುಗಳು ಚೆನ್ನಾಗಿರುತ್ತೆ, ಜ ಹಸುಗಳಿಗೆ ಜ್ವರನೂ ಕಮ್ಮಿ ಆಗುತ್ತೆ.
ಜ್ವರ ಕಮ್ಮಿ ಆಗುತ್ತೆ. ಹಾಂ,
ಜ್ವರ ಅನ್ನೋದು ಬಂದಿಲ್ಲ ಇದುವರೆವರೆಗೂ. ಹಾಂ
ಸೊ ಇದು ಇದು ಒಂದು ನಮಗೆ ಸೈಂಟಿಫಿಕ್ ಆಗಿ ಎಷ್ಟು ಉಳಿತಾಯ ಆಗುತ್ತೆ, ಏನು ಅನುಕೂಲ ಅನ್ನೋದು ಒಂದು ತಿಳ್ಕೊಂಡ್ವಿ. ಇನ್ನೊಂದು ಇದನ್ನ ಮೇಂಟೈನ್ ಮಾಡೋದು ಏನಂದ್ರೆ hydroponic ಮೇಂಟೈನ್ ಮಾಡೋದು. ಈಗ ಕೆಲವರೆಲ್ಲ ಹೇಳ್ತಾರೆ ನಮ್ಮಲ್ಲಿ ಇಳುವರಿ ಬರ್ತಾ ಇಲ್ಲ, ಏನೋ ಫಂಗಸ್ ಬರುತ್ತೆ, ಎಲ್ಲ ಗಲೀಜಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಏನು ಕಾರಣ? ನೀವು ಒಂದು ವರ್ಷ ಬೆಳೆದಿರ ಸತತವಾಗಿ,
ಏನು ಕಾರಣ ಏನೂ ಇಲ್ಲ ಸರ್. ಅವರು ಮೇಯ್ನು ಸೀಡ್ಸು ಜೋಳ ಅನ್ನೋದು ಒಳ್ಳೆ ತಂದುಬಿಟ್ಟು ಬಿಸಿಲಿಗೆ ಹಾಕ್ಕೊಂಡು ಕರೆಕ್ಟಾಗಿ ಒಂದು ದಿವಸನೇ ನೆನೆಸ್ಬೇಕು. ಇಪ್ಪತ್ನಾಲ್ಕು ಗಂಟೆ ಒಂದು ದಿವಸ ನೆನೆಸ್ಬಿಟ್ಟು ಒಂದೇ ದಿವಸ ನೆನೆಸ್ತಾ ಇರೋದು ಸರ್ ಇವಾಗ.
ನೀವೀಗ ಇಪ್ಪತ್ನಾಲ್ಕು ಗಂಟೆ ನೆನೆಸ್ತಾ ಇದ್ದೀರಾ ನೆನೆಸ್ತಾ ಇರೋದು. ಹಾಂ, ಓಕೆ,
ಅವಾಗ ಎರಡು ದಿವಸ ನೆನೆಸ್ತಾ ಇದ್ವು, ಅವು ಸ್ವಲ್ಪ ಕಂಪ್ಲೇಂಟ್ ಬಂತು. ಇವಾಗ ಒಂದೇ ದಿವಸ ನೆನೆಸ್ಬಿಟ್ಟು ಎರಡು ದಿವಸ ನಾವು ಚೀಲದಲ್ಲಿ ಹಾಕಿ ಇಟ್ಟಿದ್ದೀವಿ, ಆರಾಮಾಗಿ ಚೆನ್ನಾಗಿ ಬರುತ್ತೆ ಬರುತ್ತೆ.
ಕಟ್ಟಿರ್ತೀರ, ಮೊಳಕೆ ಬರುತ್ತೆ, ಬಂದಮೇಲೆ ಇದಕ್ಕೆ ಹಾಕ್ಕೊಂತೀರ.
ಅದು ಜೋಳ ಅನ್ನೋದು ಕೆಂಪಗೆ ಇಷ್ಟು ದಪ್ಪ ಬರುತ್ತೆ, ಅದು ಕಂಪ್ಲೇಂಟ್ ಬರುತ್ತೆ.
ದಪ್ಪಗಿರೋದು,
ದಪ್ಪಗೆ ಗುಡ್ಡು ಬುಡ್ಡವಾಗಿ ಬರುತ್ತೆ, ಆ ಜೋಳ ಮಾತ್ರ ಕಂಪ್ಲೇಂಟ್ ಬರುತ್ತೆ. ಇವಾಗ ಈ ಜೋಳ ಆಯ್ತು ನೋಡು, ಈ ಜೋಳ ಕಂಪ್ಲೇಂಟೇ ಬರಲ್ಲ, ಸಣ್ಣದಾಗಿ ದಬ್ಬಾಗಿ ಇರುತ್ತೆ ನೋಡು, ಅದು ಚೆನ್ನಾಗಿರುತ್ತೆ ಸರ್.
ಸಣ್ಣ ಸಣ್ಣದಾಗಿರುತ್ತೆ. ಹಾಂ ಹಾಂ, ಓಕೆ
ಅದು ಸೀಡ್ಸ್ ಒಳ್ಳೇದಿರ್ಬೇಕು ಸರ್.
ಓಕೆ. ನೋಡಿ
ಈ ಜೋ ಈ ಜೋಳ ಎಲ್ಲಿ ತಗೊಂಡ್ರು ಕೂಡ ನೆಮ್ಮದಿಯಾಗೆ ಮೊಳಕೆ ಬರುತ್ತೆ ಸರ್.
ನೋಡಿ, ಸೊ ಫಾರ್ ಎಕ್ಸಾಂಪಲ್ ಏನಂದರೆ ಲೆಂತ್ ಇದೆ, ಉದ್ದ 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 ಬರುತ್ತೆ.
ಲೆಂತ್ ಇರ್ಬೇಕು ಸರ್. ಇದು ಇನ್ನೂ ಇಷ್ಟು ಬರುತ್ತಲ್ಲ, ಅದು ಭಾರಿ ಕಂಪ್ಲೇಂಟ್ ಕೊಡುತ್ತೆ ಅದು.
ಹಾಂ, ದಪ್ಪ ಬರೋದು.
ಅದು ಆ ದಪ್ಪ ಬರೋದು, ಅದು ಅರವತ್ತು ಪರ್ಸೆಂಟೇ ಮೊಳಕೆ ಬರೋದು, ನಲ್ವತ್ತು ಪರ್ಸೆಂಟ್ ಮೊಳಕೆ ಬರೋಲ್ಲ.
ಹ್ಞೂ ಹ್ಞೂ ನೋಡಿ ನೋಡಿ, ನಿಮಗೆ ಇನ್ನೊಂದ್ಸರಿ ನೋಡಿ ನೋಡಿ, ಈ ರೀತಿ ಇದೆ ಜೋಳ.
ನಾವು ತಗೊಂಬವಾಗ ಒಳ್ಳೆ ಸೀಡ್ಸ್ ತಗೊಂಡು ಮೊಳಕೆ ಚೆನ್ನಾಗಿ ಬರುತ್ತೆ.
ಈ ರೀತಿ ಇದ್ದಾಗ ತುಂಬ ಚೆನ್ನಾಗಿ ನೋಡಿ. ಈ ರೀತಿ ನೀವು ಜೋಳ ನೋಡಿದ್ರಲ್ಲ, ಒಂದ್ಸರಿ ಮೇವು ನೋಡಿ, ಬೇರೆ ಬಿಟ್ಟಿರೋ ಮೇವು ನೋಡಿ. ನೋಡಿ, ಇದು ಐದನೇ ದಿನದ್ದಿದು ನೋಡಿ, ಎಷ್ಟು ನೀಟಾಗಿ ಬಂದಿದೆ ನೋಡಿ. ಸುಮಾರು ಇದು ಐದು ಕೆ ಜಿ ಮಿನಿಮಮ್ ಇದೆ ಅಲ್ಲ ಅಣ್ಣ? ಇದು ಐದು ಕೆ ಜಿ ಐದು ಕೆ ಜಿ ಇದ್ದೇ ಇದೆ ಐದು ದಿನಕ್ಕೆ, ಜಾಸ್ತಿನೇ ಇದೆ ನೋಡಿ, ಎಷ್ಟು ನೀಟಾಗಿದೆ ನೋಡಿ.
ಆಯ್ತು, ಐದು ಕೆ ಜಿ ಒಂದು ಐದು ಐದು ಕೆ ಜಿ ಜಾಸ್ತಿನೇ ಐತೆ. ಹ್ಞೂ ಇವಾಗ ಇನ್ನು ಮೂರು ದಿವಸಕ್ಕೆ ಎಂಟು ಕೆ ಜಿ ಕಂಪಲ್ಸರಿ ಆಗೋಗುತ್ತೆ. ಇವಾಗೇ ಐತೆ, ಇವಾಗೇ ಆರು ಕೆ ಜಿ ಐತೆ
ಆಗೋಗುತ್ತೆ. ಹ್ಞೂ ಹ್ಞೂ ಐದನೇ ದಿನದಲ್ಲ ಇದು?
ಐದನೇ ದಿನ.
ಹಾಂ, ಟೈಮಿಂಗ್ಸ್ ಇದೆಯಲ್ಲ, ಮೂರು ಅವರ್ಗೆ ಒಂದೊಂದು ಸರಿ ನಾನು ಹೇಳಿದ್ದೆ, ನೀವು ಈಗ ಎರಡು ಅವರ್ ಮೇಂಟೈನ್ ಮಾಡ್ತಾ ಇರ್ತೀರಾ.
ಹಾಂ ಹಾಂ ಎರಡು ಅವರ್ ಮಾಡಿದ್ದೀವಿ ಸರ್. ನೈಟು ನೈಟು ಓಡ್ತಾ ಇತ್ತು, ಅವಾಗ ನೈಟ್ ಇಲ್ಲ. ನೈಟ್ ನಿಲ್ಸಾದ್ರಿಂದ ನಮಗೆ ರಿಸಲ್ಟ್ ಚೆನ್ನಾಗಿ ಕಾಣಿಸ್ತಾ ಇದೆ, ರಿಸಲ್ಟ್ ಚೆನ್ನಾಗಿ ಕಾಣಿಸ್ತಾ ಇದೆ.
ನೈಟ್ ಇಲ್ಲ, ನೈಟ್ ನಿಲ್ಸಿದ ಮೇಲೆ ರಿಸಲ್ಟ್ ಚೆನ್ನಾಗಿದೆ. ಎರಡು ಅವರ್ಗೆ ಒಂದ್ಸರಿ ಎರಡು ನಿಮಿಷ ಮಾಡಿದ್ದೀರಾ,
ಎರಡು ಅವರ್ಗೆ ಎರಡು ಒಂದು ದಿವಸಕ್ಕೆ ಬಂದು ಐದು ಸಾರಿ ಅದು ಆನ್ ಆಗುತ್ತೆ.
ಆನ್ ಆಗುತ್ತೆ. ಹಾಂ ಹಾಂ ಹಾಂ.
ನೈಟು ಅನ್ನೋದು ಇಲ್ಲ,
ಎಷ್ಟು ಟೈಮು ಆನ್ ಆಗಿರುತ್ತೆ? ಎರಡು ನಿಮಿಷನಾ ಒಂದು ನಿಮಿಷ?
ಒಂದೇ ಎರಡು ನಿಮಿಷ ಸರ್, ಎರಡು ನಿಮಿಷ.
ಎರಡು ನಿಮಿಷ ಮಾಡಿದ್ದೀರಾ. ಓಕೆ.
ಯಾಕಂದರೆ ನೈಟ್ ಇಲ್ವಲ್ಲ, ಆ ನೈಟು ಟೈಮು ಇದಕ್ಕೆ ಹಾಕಿ ಹಾಕ್ಕೊಂಡು ಇವಾಗ ಐದು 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 ಟೈಮ್ ನಾವು ಓಡಿಸ್ತಾ ಇದ್ದೀವಿ.
ಹ್ಞೂ ಹ್ಞೂ ಕೊಡ್ತಾ ಇದ್ದೀರಾ.
ಹ್ಞೂ
ಸೊ ನಾನು ನಾನು ಹೋಗೋ ಹೇಳೋದು ಓವರ್ ಆಲ್ ರೈತರಿಗೆ ನಾವು ಒಂದು ವ್ಯೂ ಹೇಳ್ಬೇಕಂತಂದ್ರೆ ಇದನ್ನು ಹಾಕ್ಕೊಂಡ್ರೆ ಬೆಟರ್ ತಾನೆ?
ಹ್ಞೂ ಬೆಟ್ರೆ ಸರ್, ಅದು ಇದು ಫುಡ್ ಹಾಕೋ ಬದಲು ಇದು ಆರಾಮಾಗಿ ಹಾಕ್ಕೊಬಿಟ್ರೆ ರೈತರಿಗೆ ಆರಾಮಾಗಿ ಅನುಕೂಲ ಇದೆ.
ಅನುಕೂಲ ಇದೆ.
ಡೈರಿಯಲ್ಲಿ ಕಂಪ್ಲೇಂಟ್ ಇರಲ್ಲ. ಪ್ಲಾ ಪ್ಲಾಟ್
ಅಂದರೆ ಈ ಈ ಎರಡು ಟ್ರೇ ಕೊಟ್ಟರೆ ಒನ್ ಟೈಮ್ ಮೇವು ಕೊಟ್ಟಂಗೆ ಆಗಲ್ವಾ ಹಸುಗೆ?
ಆರಾಮಾಗಿ ಕೊಡ್ಬೋದು ಸರ್. ಹದಿನೈದು ಕೆ ಜಿ ಮೇವು ತಿಂದ ತಿಂತೈತಲ್ಲ ಸರ್ ಒಂದು ದಿವ್ಸಕ್ಕೆ ಬಂದು ಒಂದು ಎರಡು ಟ್ರೈ ಕೊಟ್ಟರೆ ಆರಾಮಾಗಿ ತಿನ್ನುತ್ತೆ ಸರ್.
ಹೌದು ಹೌದು ಹ್ಞೂ ಸೊ ಇದು ಇದು ನಾವು ಒಂದು ಜಿನಿಯನ್ ರಿವ್ಯೂ ಅಂತ ಹೇಳ್ಬಿಟ್ಟು, ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನೀವು ಹೇಳೋ ಸುಳ್ಳು ಅಂತಂದರೆ ದಯವಿಟ್ಟು ಖುದ್ದಾಗಿ ರೈತರು ಯಾರಾದರೂ ಇಲ್ಲಿ ಬನ್ನಿ, ಇವರ ಒಂದು ರಿಸಲ್ಟ್ ನೋಡಿ ನೀವು ಕೂಡ ಮಾಡೋದಕ್ಕೆ ಮನಸ್ಸು ಮಾಡೇ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇದು hydroponic ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಆಗ್ಬೋದು, ಯೂನಿಟ್ಗಳು ಬೇಕಾದರೆ ದಯವಿಟ್ಟು ನನಗೆ ಸಂಪರ್ಕ ಮಾಡಿ ಅಂತ ಹೇಳ್ತೀನಿ. ನಮಸ್ಕಾರ.